ಇರ್ಲಿ.
ಏನಂದ್ಯೋ ಕಾಳಶ್ರೀ ಕಂಟಿ?
ಏ ಒಂದ್ ಸುಟ್ಟ ತರಬೇ ಇಲ್ಲಿ ಯಾಕಂತ
ಅವನ ಏ ಯಾಕ ನನಗೇನೇನ ಹೇಳಕತ್ತಿಯಲ್ಲ? ನೀನ್ ಮೊದ್ಲು ಕಾಳಶ್ರೀ ಬೀಡಿ ಸೇತಿದ್ದಿಲ್ಲ, ಅದಕ್ಕ ನಿನಗ ಕಾಳಶ್ರೀ ಕಂಟಿ ಅಂದೆ.
ಅದನ್ನ ಬಿಟ್ಟಿ
ಹೌದು, ಈ ಬಟ್ಟಿ ಎಲ್ಲ ಹಾಕಿದ್ಮೇಲೆ ಬೇಡಿ ಸೇದೋದು ಬಿಟ್ಬಿಟ್ಟೇನ?
ಅದನ್ನ ಬಿಟ್ಟಿನಿ. ಈಗ ದಮ್ ಹೆಚ್ಚಾದ್ಮೇಲೆ ಓಹೋ ಓಹೋ ದುಮ್ಮಿ ಬೀಡಿ ಸೇದಕ್ ನಿಂತೀನಿ. ಯಾಕ ಕೊಡಿಸ್ತೀಯ ಏನ್?
ಯಾಕ ನಿಮ್ಮ ಅಪ್ಪನ ಮೇಲೆ ಸಾಲ ತಿಂದಿದ್ದೇನ, ಅದಕ್ಕ ಕೊಡಿಸ್ತೇನೆ ಬಾರ. ಎಷ್ಟ್ ಚಂದ ಹೇಳ್ತಾನ ನೋಡ, ಬಾಯಿ ಬಿಗಿ ಹಿಡಿದು ಮಾತಾಡ ಕಂಟಿ.
ನಮ್ಮ ನಮ್ಮ ಅಪ್ಪಂದ ಏನೋ ಬರ ಮ್ಯಾರೇನ್ ತಿಂದಿದ್ರ ನೀನ್ ಬಿಡ್ತಿದ್ದಿಲ್ಲ ನಾನು. ತಿನ್ನೋದಲ್ಲ, ಮ್ಯಾರೇನ್ ತಿಂದಿದ್ರ ಬಿಡ್ತಿದ್ದಿಲ್ಲ ನಿನ್ನ. ಎಷ್ಟೊತ್ತ ಎಷ್ಟು ಮಾಡ್ತ ನಾನು ಬಿಡ್ತಿದ್ದೇನ ನಾನು? ಹೋಗ್ಲಿ ಬಿಡು. ಏ ಯಾಕ ಬರ್ತೀಯ ಹೋಗೋಣ?
ಏ ಎಲ್ಲಿಗೆ?
ಬರ್ತೀಯ ಹೋಗೋಣ?
ಏ ಎಲ್ಲಿ ಎಲ್ಲಿಗೆ ಎಲ್ಲಿಗೆ ಬರ್ತೀನಿ ಬರ್ತೀನಿ ಬರ್ತೀನಿ.
ನೀ ತೆಗಿಯಾಕ ನಾ ಕುಡಿಯಾಕ ಚಾಬೆ ಗಡಗಡ ಹೋಟ್ಲ ತೆಗಿ ಬಾರವ, ಬೋಣಿಗೆ ಮಾಡ್ತೀನಿ ಚಾದ. ಗರಂ ಚಾಯ್ ಕೇಟಿ, ಗರಂ ಚಾಯ್ ಕೇಟಿ ಕುಡಿತೀನಿ ಬಾರ್ದೆ
ಯಪ್ಪ ತಪ್ಪೆ ಬೇಡಪ್ಪ, ನೀನ್ ಹಳೇದು ಕೊಟ್ಟು ಬೋಣಿಗೆ ಮಾಡಿದ ಸಾಲನ ಇನ್ನು ತೀರ್ಸಿಲ್ಲ, ಇನ್ನು ನೀ ಏನ ಬೋಣಿಗೆ ಮಾಡ್ತಿ? ಅವನದ ನೋಡ, ಅವನ ಅವನ ಸ್ಪಾಟ್ನಾಗ ಅವ ಮಾಡ್ತಾನ ನೋಡ ಬೋಣಿಗೆ, ಕುಡ್ತಾ ಅಂದ್ರ ಅವನು ಕುಡ್ತಾ.
ಅಂದ್ರ ಅವನು ಅಷ್ಟ್ರ ಮಡಿಗೆ ಕುಡಿತಾನಲ್ಲ.
ಹೌದು.
ಅವನು ಕುಡ್ದು ಕುಡ್ದು ಸ್ಪಾಟ್ಗೆ ಹೋಗಾನ. ನಾವು ಕುಡ್ದು ಕುಡ್ದು ಸ್ಮಾರ್ಟ್ ಹಾಕೀವಿ. ಹಾಗಲಕಾಯಿ ರಸ ಓ ಎಣ್ಣ ಅವನ್ ಕುಡ್ದಂಗ ನಾವು ಕುಡಿಯಕ್ ಆಗೋದಿಲ್ಲ ಬಿಡು. ಇರ್ಲಿ, ಅವನ್ ಅಗ್ಲಲ್ಲ ತಂದ್ ತಂದ್ ನನಗೆ ಅದಕ್ಕೆ ಗೊತ್ತೈತಿ ಹೇಳ್ತಿದ್ದೆ. ಅಗ್ಲಲ್ಲ ಹೊಟ್ಟೆ ಉರ್ಸ್ಬಾರ್ದು ನೋಡು, ಗ್ಯಾಸ್ಟ್ರಿಕ್ ಆಕತ್ ನನಗೆ.
ಅಯ್ಯ ಹೌದ್ ನೋಡ, ಅಯ್ಯ ಅಷ್ಟೇ ಯಾಕಂತ ಹೇಳ್ತಿ ನೋಡು, ಅವನು ಬೋಣಿಗೆ ಅಂತಲ್ಲ, ಅವನು ಪೈಲ್ವಾನ್ ಇದ್ದಂಗದನ, ನಿನ್ನಂಗ ಜೋಳ ಪಳ್ಳ ತಿಂದಿಲ್ಲ. ಕುಡಿತಾನ, ಕುಡ್ದಿದ್ದನ್ನ ದಕ್ಕಸ್ಕೊಂತಾನ.
ದಕ್ಕಿಸ್ಕೊಂಡ್ರ ಅದನ್ನ ದಕ್ಕಿಸ್ಕ ಹೋಗು ಅಂತ ಅಂತ ಅನ್ನೋದಾಕತ್ತೇನಪ್ಪ, ಅನ್ನೋದಾಗೋದಿಲ್ಲ. ಇರ್ಲಿ, ನಂದ್ ಯಾಕ ನಿನ್ ಮೇಲೆ ಮನಸ್ಸು ಬಾಳ ಆಗೈತಿ. ಓ ಅಂತೀಯ ಹುಡುಗಿ, ಓ ಅಂತೀಯ ಹುಡುಗಿ.
ಯಾಕ ಎಲ್ಲಿಗ ಬಂದಂಗ ಕಾಣಿಸುತ್ತ ನೀನ? ಏ ಮಾತ್ ಮಾತಿಗ್ ಚಿಂತಿ ಗಿಂತಿ ಏನೇನೋ ಮಾತು ಚಲೋ ಮಾಡಿಯಲ್ಲ, ಯಾಕ ನೀನು ಮಾಡ್ಕೊಂಡು ಹೆಂಡತಿ ಅಂತ ಏನಾರು ತಿಳ್ಕೊಂಡಿ ನನ್ನ?
ಯಾಕೆ ಗಂಡ ಕೈ ಇಟ್ಟು ಬಿಡ್ತೀವಿ, ಆಮೇಲೆ ಮತ್ತೆ ಕತ್ತಿ ಬರ್ತೀವಿ ತಯಾರಾಗಿ. ಹ್ಞೂ ಒಂದ್ ಬಿಡ ಅಲ್ಲ, ಎರಡನೇದತ್ತ ಹೊಡೆದತ್ತ ಮರ ಮೇಲೆ ಕರ್ಕೊಂಡು ಹೋಗ್ತೀನಿ.
ಆ ಪಾಪ ನೋಡಿ, ಮೂರ್ ಫೂಟಿನ ಮತ್ತಿನ್ನೇನ ಹರ್ಯಾಣ ಹರ್ಯಾಣ ಹಾರಾಡ್ತಾನ. ಇಷ್ಟ ಗಿಡ ನೋಡಿ ನನ್ನ ಜೊತೆಗೆ ಹೇಳ ಒಲ್ಲಿಪ್ಪ ನಾನು
ಅಲ್ಲ ಹ್ಞೂ ಅನ್ನತಿ ಇಲ್ಲವ, ನನ್ ಮಾಡ್ಕೊಳಕ್ ಒಲ್ಲೆ
ಇದೊಳೆ ಬಿಡಂಗ ಕಾಣಲ್ಲಪ್ಪ.
ಮಾಡ್ಕ್ಯಾರ್ಲಿ, ಭಾರಿ ಲಾಭ ಐತ್ ನಾನು ಮಾಡ್ಕೊಂಡ್ರೆ ನಿನಗೆ.
ಏನು ಲಾಭ ಆಯ್ತು, ಏನು ನಷ್ಟ ಆಯ್ತು, ಆ ದೇವ್ರೇ ಬಲ್ಲ ಇದನ್ನ ಎಲ್ಲ ಹುಚ್ಚ ಆಸ್ಪತ್ರೆಯಲ್ಲಿ ತಪ್ಪಿಸ್ಕೊಂಡ ನನ್ನ ಪೂರ ಗಂಟ ಬಿದ್ದಾನ್ರಿ ಇವ, ಬಿಡಂಗ್ ಕಾಣಂಗಿಲ್ಲ ನನ್ನ ಮಂಗ್ಯನ ಮಗ. ಮಾಮ ನಾನು ನೀನೇ ಹೇಳಿ ಅಂತ ಕಾಯ್ಕೋತ ಕುತ್ಕೊಂಡಿದ್ದೆ, ನೀನೇ ಹೇಳ್ದಿಲ್ಲ. ಇನ್ನು ಮೇಲೆ ನೀನೇ ನನ್ನ ಗಂಡ.
ಒಂದ್ಸೂರು ಕಿರ್ಬಾಳ ಮುಟ್ಟಾರ ಇಲ್ಲಿ.
ಯಾಕ
ಹಾ, ಈಗ ಸರಿ ಹೋತ. ಇಲ್ಲ ಇಲ್ಲ, ಕೆಂಪು ಬರಲ್ಲ, ಅದು ಹುಡುಗಿಯರಿಗೆ ಬಗ್ಗೆ.
ನಮಗಲ್ಲ ಅದ ನಿಮಗೆ.
ಈಗ ಸರಿ ಇವತ್ತು ನೋಡು ಚಿಂತಿ, ನೀನು ಉದ್ದಂಗ್ ಗ್ಲಾಸ್ ಹೊಡ್ಕಂಡು ಹಾಲ್ ತಗೊಂಡು ಅದ ಬರ್ತೀರಲ್ರಿ,
ಆ ಹೇಳು. ಗ್ಲಾಸ್ ಹಿಡ್ಕೊಂಡು ಹಾಲ್ ತಗೊಂಡು ಏ
ಧೈರ್ಯದಿಂದ ನೀವು ಬರ್ತಿರ್ತೀರ, ಕೌದಿ ಹಚ್ಕೊಂಡು ಎದೆದಕ್ಕೆ ಅಂತ ಸರ್ಕಂತಿರ್ತೀರ.
ಏನಂದೆ?
ಅದ ಲಾಸ್ಟ್ ನೈಟ್ ಫೈಟಿಂಗ್ ನೈಟ್ ಯಾವಾಗ ಅಂತ ಕೇಳಿದೆ.
ಏ
ಅದ ಇದು ಯಾವಾಗ ಅಂತ ಕೇಳಿದ್ ಬಿಡ. ಸಿಟ್ಟಿಗೆ ಬಿಡವ, ಶಾಂತವ್ವ ಪಾಪವ್ವ ತಪ್ಪಾತವ್ವ.
ಏನಂದಿ? ಏನ ಹೊಳಬಳ ಅದ್ನ ಅಂತಿಲ್ಲ ಯಾಕ? ಏನ್ ಮೈಯಾಗ ಆರಾಮದಿಯಾ ಇಲ್ಲ? ಏನ್ ಹೆಂಗೆ ಮಾತಾಡ್ತಿಲ್ಲ?
ಇಲ್ಲ ಬಿಡವ, ಯಾಕೋ ಒಟ್ಟು ಗಂಟ್ಲು ಕೆರ್ತಾಕ ಮೈಯಾಗ ಒಂಚೂರು ಸುಸ್ತದಂಗ ಆಗಿತ್ತ.
ಹೋಗಲ್ಲ ದವಾಖಾನ್ಯಾಗ ಇದ್ದಾರ ದೊಡ್ಡ ಡಾಕ್ಟರ್ ಹೋಗಿ ಮಾಡಿಸ್ಕೊಂಡ್ರ ಬಾ ಹೋಗು.
ಏ ಅದು ಕುಣಿಗ್ ಆರಾಮ ಆಗದಲ್ಲ, ಅದು ಇಂಜೆಕ್ಷನ್ಗೆ ಆರಾಮ ಆಕೈತೆ ಅದು.
ಹಾ ಮತ್ತ ಇನ್ನೇನು?
ಇರ್ಲಿ, ಬರ್ತೀಯ ಹೋಗೋಣ ಪಿಕ್ಚರ್ಗೆ ಬೇ.
ಹ್ಮ್ ಏ ಎಲ್ಲಿಗೆ? ಪಿಕ್ಚರಿಗೆ? ಯಾವ ಪಿಕ್ಚರಿಗೂ?
ಜಡಿ ಜಗ್ ಒಳಗ ನುಗ್ಗ.
ಏನ ಅಂದ್ಯಲ್ಲ?
ಅದು ಬೇಡ ಅಂತಂದ್ರ ಅದು ಬೇಡ, ಒಳ ಮುಚ್ಚಗ ಹೊರ ಮುಚ್ಚಗ ಅರ್ಥ ಕೆದರ ಮುಚ್ಚಗ, ಅದು ಬೇಡ.
ಒಲ್ಯ ಒಲ್ಯ ಒಲ್ಲೆ, ಅದಕ್ಕೂ ಒಲ್ಲೆ ನಾನು. ಹ್ಮ್
ಮತ್ತೆ ಇನ್ನೊಂದೈತಿ ಹೇಳ, ಬೈಲ ಹತ್ರ ಬೈಲಿ.
ಹೇಳು. ಯಾಕೆ ಇಲ್ಲಿ ಬಂದ್ರೆ ಹೇಳಕ್ ಬರ್ಲೇನ?
ಚಿಂಪಾಂಜಿ ನೋಡ್ತೈತಿ, ಕೈಡ್ ಕುಣಿತೈತಿ, ಅದನ್ನ ನೋಡೋಣ.
ಹ್ಮ್ ಒಲ್ಲೆಪ್ಪ, ನಾನು ಅದನ್ನ ನೋಡಕ್ ಒಲ್ಲೆ.
ಅದು ಅಲ್ಲಿ ಮತ್ ನೀನ ಹೇಳ್ಬಿಡು, ಯಾವ್ದು ಹೇಳ್ತಿ ಪಿಕ್ಚರ್ ಅಂತ.
ಹಾ ಹಾ ಯಾವ್ದೋ ಒಂದು ಚೆನ್ನಾಗಿರೋ ಪಿಕ್ಚರ್ ತೋರ್ಸು. ಹೌದು, ಇಷ್ಟೆಲ್ಲ ಪಿಕ್ಚರ್ ಹೇಳ್ತಿ ಅಂದ್ಮೇಲೆ ನಾವು ಒಂದ್ ಯಾಕೆ ನೋಡ್ಬಾರ್ದು? ಓಲ್ಡ್ is gold Kashinath ತಂದು
ಅದೇ ಅದೇ ಅಲ್ಲಿ ಅಣ್ಣಗೆ ಎಷ್ಟು ಅನುಭವ ಐತಿ ನೋಡು, ಅಲ್ಲೇ ತುಟಿ ತೆಗೆದ್ಬಿಟ್ಟಲ್ಲ ಅನುಭವ ಅನ್ನ ಅಣ್ಣ.
ಅನಂತರ ಅವಾಂತರ
ಆ ಒಂದಿಷ್ಟು ಬಾಯಾಗರ ನೀರ ಕುಡಿಸ್ರ ಅಣ್ಣ ಅನುಭವ ಅನ್ರಿ ಅಣ್ಣ ಅಂತ ಎಣ ಅನ್ ನೋಡ. ಅದನ್ನ ಭಾರಿ ಐತಲ್ಲ.
ಹೋಗೋಣ ಪಿಕ್ಚರ್ಗೆ
ನನಗೇನೇನೋ ಗೊತ್ತಲ್ಲ, ಮತ್ ನೀನ ಎಲ್ಲ ತೋರ್ಸಿದ್ ಮತ್ ಮತ್ತೆ
ಅಂದ್ರೆ ನನಗ್ ಗೊತ್ತ. ಏ ಯಾಕೋ ಅಂದ್ರೆ ನಿನ್ನ ಲೆಕ್ಕಾಚಾರ ಏನು ನನಗೆಲ್ಲ ಗೊತ್ತೈತೆ ಅಂತನ?
ಮತ್ ನಾವಂತ ಪಿಕ್ಚರ್ ನೋಡಿಲ್ಲ, ಪ್ರಾಕ್ಟಿಕಲ್ ಗೊತ್ತಿಲ್ಲ, ಥಿಯರಿ ಗೊತ್ತಿಲ್ಲ.